ನನ್ನ ಕ್ಲೋಸ್ ಫ್ರೆಂಡ್, ನನ್ನ ಬ್ರದರ್ ಪುರುಷೋತ್ತಮ್ ಅವರು ನಿನ್ನೆ ಫೋನ್ ಮಾಡಿ ಈ ಥರ ಒಂದು ಲೋಗೋ ಲಾಂಚ್ ಮಾಡಬೇಕು ಅಂತ ಹೇಳಿದ್ರು. ಟೈಮ್ ಯಾವಾಗ, ಏನು ವಿಚಾರ ಅಂತಲೂ ಕೇಳಿಲ್ಲ, ಜಸ್ಟ್ ಟೈಮ್ ಕೇಳ್ಕೊಂಡು ಬಂದಿದ್ದೀವಿ. ಪುರುಷೋತ್ತಮ್ ಅವರು ನನಗೆ ಚಿಕ್ಕ ವಯಸ್ಸಿಂದ ತುಂಬ ಚೆನ್ನಾಗಿ ಪರಿಚಯ. ಸೊ ಒಂದು ಇನಿಷಿಯೇಟಿವ್, ಒಂದು ಪ್ರೊಡಕ್ಷನ್ ಲೋಗೋ ಸ್ಟಾರ್ಟ್ ಮಾಡಿ ಇಂಡಸ್ಟ್ರಿಗೆ ಏನೋ ಮಾಡಬೇಕಂತ ಬರ್ತಿದ್ದಾರೆ. ಉದ್ದೇಶ ಚೆನ್ನಾಗಿದೆ. ಉದ್ದೇಶ ಚೆನ್ನಾಗಿದ್ದಾಗ ನಾವು ಎಲ್ಲರೂ ಕೈ ಜೋಡಿಸೋದು ಒಳ್ಳೇದು. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. All the best to Aira Films. ಮಗಳ ಹೆಸರು ಮೇಲೆ ಇಟ್ಟಿದ್ದಾರೆ ಅಂತ ಗೊತ್ತಾಯಿತು. ಇಡೀ ತಂಡ ಒಳ್ಳೇದಾಗತ್ತೆ, ಚೆನ್ನಾಗಿ.
ನೀವೇನು ಟಿಪ್ಸ್ ಕೊಡೋಕ್ಕೆ ಬಯಸ್ತೀರಾ ಸರ್? ಯಾಕಂದ್ರೆ ನಿಮ್ಮದು ದೊಡ್ಡ ಸಂಸ್ಥೆ ಅಲ್ವಾ?
ಅದು ಸಂಸ್ಥೆ ನಮ್ಮ ತಾತ, ನಮ್ಮ ತಂದೆ ಮಾಡಿದ್ರು. ನಾನು ಇವಾಗ ಕಲಿತಿದ್ದೀನಿ. ಸೊ ಇವರಲ್ಲಿ ಹೇಳ್ಕೊಡ್ಲಿ ನನಗೆ ಅಷ್ಟೇ. ಓಕೆ.
ನೀವು ಮುಂದಿನ ದಿನಗಳಲ್ಲಿ ಇವ್ರ ಪ್ರೊಡಕ್ಷನ್ ನಡೆಸೋ ಏನಾದ್ರು ಸಕ್ಸಸ್?
ಅನ್ನದಾತರು ಅವ್ರು ಕೊಟ್ಟರೆ ಮಾಡೋಣ ಅಷ್ಟೇ. ಅವ್ರಿಗೆ ಇಂಟ್ರೆಸ್ಟ್ ಬಂತು, ನಮ್ಮ ಜೊತೆ ಮಾಡ್ಬೇಕಂತ, ಅವ್ರಿಗೆ ಒಳ್ಳೇದಾಗತ್ತೆ ಅಂದ್ರೆ ಕನ್ಫರ್ಮ್ ಮಾಡೇ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಪುರುಷೋತ್ತಮ್ ಅಂತ. ಇವತ್ತು ಏನು ಫೆಬ್ರವರಿ 14 ಪ್ರೇಮಿಗಳ ದಿನಾಚರಣೆ. ಈ ಒಂದು ಶುಭ ದಿನದಂದು ನಮ್ಮ ಹೊಸದಾಗಿ ಏನು ಕನ್ನಡ ಚಿತ್ರರಂಗಕ್ಕೆ ನಮ್ಮ ಒಂದು ಕಂಪನಿ ಪಾದಾರ್ಪಣೆ ಮಾಡ್ತಾ ಇದ್ದೀವಿ, ಐರಾ ಫಿಲಮ್ಸ್ ಅಂದ್ಬಿಟ್ಟು. ಇದನ್ನು ನನ್ನ ಗುರುಗಳಾದ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರ ಮಗ ವಿಕ್ರಂ ರವಿಚಂದ್ರನ್ ಅವರು ಲಾಂಚ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬರ್ತಾ ಇದ್ದಾರೆ. ಅವ್ರ ಮುಖಾಂತರ ಇದನ್ನು ಲಾಂಚ್ ಮಾಡಿಸ್ತಾ ಇದ್ದೀನಿ. ನಮ್ಮ ಉದ್ದೇಶ ಏನಂದರೆ, ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಹೊಸ ಪ್ರತಿಭೆಗಳು ಈಗೀಗ ಬರ್ತಾ ಇದ್ದಾರೆ. ಸೊ ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾಗಳು ಕೊರತೆ ಇದೆ ಅನ್ನೋದು ನನ್ನ ಒಂದು ಎಕ್ಸ್ಪೀರಿಯನ್ಸಿಗೆ ಬಂದಿದ್ದು. ಸೊ ಇದನ್ನೆಲ್ಲ ನೀಗಿಸ್ಬೇಕು, ಒಂದು ಹೊಸಬ್ರಿಗೆ ಅವಕಾಶ ಕೊಡಬೇಕು ಮತ್ತು ಹೊಸಬ್ರನ್ನ ಬೆಳೆಸಬೇಕು ಅಂದ್ಬಿಟ್ಟು ನಾವು ನಮ್ಮ ಒಂದು ಹೊಸ ಪ್ರೊಡಕ್ಷನ್ ಹೌಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವತ್ತು, ಐರಾ ಫಿಲಮ್ಸ್ ಅಂದ್ಬಿಟ್ಟು. ಇದಕ್ಕೆ ನಾನು ತಮ್ಮೆಲ್ಲರ ಸಹಕಾರ ಕೇಳ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ನೀವು ನಮ್ಮ ಒಂದು ಪ್ರೊಡಕ್ಷನ್ಗೆ ಸಹಕಾರ ಕೊಟ್ಟು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಪ್ರೊಡಕ್ಷನ್ನ ಜೊತೆಗೆ ನಮ್ಮನ್ನು ಜೊತೆಯಲ್ಲಿ ಹೊಸಬರನ್ನ ಬೆಳೆಸಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ನಮ್ಮ ಈ ಐರಾ ಫಿಲಮ್ಸ್ ಪ್ರೊಡಕ್ಷನ್ಗೆ ಪ್ರೊಡ್ಯೂಸರ್ ಆಗಿ ಶ್ರೀಮತಿ ಪಲ್ಲವಿ ಅಂದ್ಬಿಟ್ಟು, ಇವ್ರು ನನ್ನ ವೈಫು, ಇವರೇ ಪ್ರೊಡ್ಯೂಸರ್ ಆಗಿ ಐರಾ ಫಿಲಮ್ಸ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ. ಸರ್, ನಮ್ಮ ಪ್ರೊಡಕ್ಷನಲ್ಲಿ ಹೊಸಬರಿಗೆ ಅಂದರೆ ಹೊಸ ಹೊಸ ಕಂಟೆಂಟ್ಗಳು ಏನು ಇಟ್ಕೊಂಡು ಬರ್ತಾ ಇದ್ದಾರೆ ಹುಡುಗರು, ಆ ಹೊಸ ಕಂಟೆಂಟ್ಗಳಿಗೆ ಉತ್ತೇಜನ ಕೊಡ್ತೀವಿ, ಪ್ರೋತ್ಸಾಹ ಕೊಡ್ತೀವಿ. ಮತ್ತೆ ಎಲ್ಲಿ ಏನು ಕನ್ನಡ ಚಿತ್ರರಂಗಕ್ಕೆ ಚಿತ್ರಮಂದಿರಗಳಿಗೆ ಪ್ರೇಕ್ಷಕರು ಬರ್ತಾ ಇಲ್ಲ ಅನ್ನೋ ಕೂಗು ಇತ್ತೀಚೆಗೆ ಭಾಳ ಕೇಳಿ ಬರ್ತಾ ಇದೆ. ಒಳ್ಳೆ ಕಂಟೆಂಟ್ ಇದೆ, ಬಟ್ ಜನ ಥಿಯೇಟ್ರಿಗೆ ಬರ್ತಿಲ್ಲ. ಸೊ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಯಾಕೆ ಬರಲ್ಲ ಅನ್ನೋದ್ರ ಮುಖಾಂತರ ನಾವು ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಕಂಪನೀಲಿ ಸುಮಾರು ಜನ ಈಗ ಆಲ್ರೆಡಿ ಕೆಲವು ಇದ್ದಾರೆ, ಅವ್ರಿಗೆಲ್ಲ ಅವಕಾಶ ಕೊಟ್ಟು ಮತ್ತು ನಾವೂ ಒಳ್ಳೊಳ್ಳೆ ಸಿನಿಮಾಗಳ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ನಮ್ಮದೇ ಆದಂಥ ಒಂದು ಕೊಡುಗೆ ಕೊಡೋಣ ಅಂದ್ಬಿಟ್ಟು ನಿರ್ಧಾರ ಮಾಡಿದ್ವಿ.
ನಮಸ್ತೆ, ನನ್ನ ಹೆಸರು ಪವನ್ ಕುಮಾರ್ ಅಂತ. ಈ ಒಂದು ಲೂಡೋ ಮತ್ತು ವೆಬ್ ಸೀರೀಸ್ಗಳನ್ನ ನಿರ್ದೇಶನ ಮಾಡ್ತಾ ಇದ್ದೀವಿ. ವುಮೆನ್ ಓರಿಯೆಂಟೆಡ್ ಅಂದರೆ it's a crime thriller. So subject ಇರೋದೇ ವುಮನ್ ಮೇಲೆ. ಜಾಸ್ತಿ ಶೋಷಣೆಗೆ ಒಳಗಾಗೋದು ಅವರೇ ಅಲ್ವಾ? ಸೊ ಆ ನೈಜತೆಯನ್ನ ತೋರ್ಸೋಕ್ಕೋಸ್ಕರ ಇದ್ರ ಮೇಲೆ ಇದು ಮಾಡ್ತಾರೆ.
ಅಂದ್ರೆ ಇದು ಕೊಲೆಗಳ ಸುತ್ತ ನಡೆಯೋ ಕಥೆಯಾ?
ಕೊಲೆಗಳ ಸುತ್ತ ಮತ್ತೆ
ಏನು ಹೊಸ ಕೊಲೆಗಳು?
ಸ್ವಲ್ಪ ವಿಭಿನ್ನವಾಗಿರ್ತದೆ. ಕೊಲೆಗಳು ಮಾತ್ರ ಅನ್ನೋದಲ್ದಿರ ಬೇರೆ ಒಂದು CBI ಮೇಲೆ ನಡೆಯುವಂತ ಕತೆ. ಸೊ ಒಂದು CBI ಕತೆ ಏನು ವೆಬ್ ಸೀರೀಸ್ ಅಂತ ಮಾಡ್ತಾ ಇರೋದು ಆಯ್ತು. ಇನ್ನೊಂದು ಬಂದು ಹಾರರ್ ಮಾಡ್ತಿರೋದು, ಲೂಡೋ ಬಂದು ಹಾರರ್. ಸೊ
ಮತ್ತೆ ಇದು ಯಾವ ಪ್ಲಾಟ್ಫಾರ್ಮ್?
ಆ ಪ್ಲಾಟ್ಫಾರ್ಮು ಬಟ್ ಈಗಲೇ ರಿವೀಲ್ ಮಾಡೋಂಗಿಲ್ಲ. ಬಟ್ ಆದ್ರೆ ತುಂಬಾ ಒಳ್ಳೆ ಪ್ಲಾಟ್ಫಾರ್ಮ್ಗೆ ನಮಗೆ ಪ್ಲಾಟ್ಫಾರ್ಮ್ ಸಿಕ್ಕ ಮೇಲೆನೆ ನಾವು ಶುರು ಹಚ್ಕೊಂಡಿರೋದು.
ಯಾಕಂದ್ರೆ ಇತ್ತೀಚೆಗೆ
ಈಗ 2 ಮಂತ್ ಮಾಡ್ತಾ ಇದೀವಿ. ಇದೇ ತರ ಹೆಚ್ಚು ಕಡಿಮೆ ನಮ್ಗೆ ರಿಕ್ವೈರ್ಮೆಂಟ್ 15 ವೆಬ್ ಸೀರೀಸ್ ಕೇಳಿದ್ದಾರೆ. ಆಲ್ರೆಡಿ ಪ್ಲಾಟ್ಫಾರ್ಮ್ ಫಿಕ್ಸ್ ಆದ್ಮೇಲೆ ನಾವು ಈ ಒಂದು ಇದನ್ನ ಇದು ಮಾಡೋದು. ಮಾರ್ಕೆಟ್ ಇದೆ ಸರ್, ಚೆನ್ನಾಗಿ ಮಾಡ್ಬೇಕಷ್ಟೇ ಕಂಟೆಂಟ್. ಪ್ಲಾಟ್ಫಾರ್ಮ್ ಸಿಗಲ್ಲ ಅಂತಲ್ಲ.
ಕ್ವಾಲಿಟಿಯಾಗಿ ಸಿನಿಮಾನ ಸಿನಿಮಾ ರೀತಿನಲ್ಲಿ ಮತ್ತೆ ವೆಬ್ ಸೀರೀಸ್ನ ವೆಬ್ ಸೀರೀಸ್ ರೀತಿನಲ್ಲಿ ಕೊಟ್ಟಾಗ ಮೀನ್ಸ್ 100% ಅವ್ರು ಇದು ಮಾಡ್ತಾರೆ. ಯಾವಾಗಲೇ ಆಗಲಿ ಪ್ರಾಡಕ್ಟ್ ಬಂದು ತುಂಬ ಏನು ಒಂದು ಎಫಿಷಿಯೆಂಟಾಗಿ ನೀಟಾಗಿ ಕೊಟ್ಟಾಗ್ಲೇ ಎಲ್ಲದಕ್ಕೂ ಪ್ರಾಡಕ್ಟ್ ವ್ಯಾಲ್ಯೂ ಅನ್ನೋದು ಇರ್ತದೆ. ಅದನ್ನು ನಾವು ಬೇರೆ ನಾಮಕಾವಸ್ಥೆ ಮಾಡಿದಾಗ ಆಬ್ವಿಯಸ್ಲಿ ಯಾರ್ದಾಗ್ಲೂ ಅಷ್ಟೇ, ನಮ್ದಾದ್ರೂ ಅಷ್ಟೇ. ಟೈಟಲ್ ಎಲ್ಲ ಕತೆಗೆ ಆಪ್ಟ್ ಆಗಿರೋಂಥ ಟೈಟ್ಲು. Don't play ludo ಅಂತ ಅನ್ನೋದು ಬಂದು ಆ ಲೂಡೋ ಸುತ್ತಾನೆ ನಡೆಯುವಂಥ ಒಂದು ಕತೆ. ಅದು ನಿಮ್ಗೆ ತೆರೆ ಮೇಲೆ ನೋಡಿದ್ರೆ ತುಂಬ, ಯಾಕಂದ್ರೆ ಸಸ್ಪೆನ್ಸ್ ಓರಿಯೆಂಟೆಡ್ ಆಗಿರೋದ್ರಿಂದ ಅದು ಸಿನಿಮಾದಲ್ಲೇ ಬಿಡಬೇಕು ಸಸ್ಪೆನ್ಸ್ನ. ಯಾಕಂತಂದ್ರೆ ಇಲ್ಲಿ ಬಿಟ್ರೆ ಮೀನ್ಸ್ ಆ ಕ್ಯೂರಿಯಾಸಿಟಿನೇ ಇರಲ್ಲ. ಸೊ ನಿಮ್ಮೊಂದು ಸ್ಪೆಷಲ್ ಹಾರರ್ ಥ್ರಿಲ್ ಅಂತೂ ಇದು ಇರ್ತದೆ. ಸೊ ಕನ್ನಡ ಜೊತೆಗೆ ತಮಿಳ್, ಹಿಂದಿ ಸಮೇತ ಮಾಡ್ತಾ ಇರೋದು. ಟೆಕ್ನಿಷಿಯನ್ಸು DOP ಬಂದು ನಮ್ಮ ರಮೇಶ್ ಖೈರಾ ಅಂತ, ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅರುಣ್ ಸರ್ ಅಂತ, ನಿರ್ಮಾಪಕರು ನಮ್ಮ ರವಿ ಅವರು, ಪ್ರಶಾಂತ್ ಅಣ್ಣ, ಎಡಿಟಿಂಗ್ ಬಂದು ಸುಧೀರ್ ಸಾಗರ್ ಅಂತ. ಶೂಟು ಆಲ್ಮೋಸ್ಟ್ ಬ್ಯಾಂಗ್ಳೂರು ಮತ್ತೆ ಮುಂಬೈ, ಹೈದರಾಬಾದ್. ಶೆಡ್ಯೂಲು ಅದೇ ನಾನು ಹೇಳ್ದಂಗೆ ಶೆಡ್ಯೂಲ್ ಕಂಟಿನ್ಯೂಸು ಒಂದು 60 ಡೇಸ್, 70 ಡೇಸ್ ವರೆಗೂ ಇರ್ತದೆ. ಅದು ಜನ ಡಿಮಾಂಡ್ ಮಾಡಬೇಕು. ನಾವು ನಮ್ಮ ಪ್ರಯತ್ನ ಅಂತೂ ಮೀನ್ಸ್ ಎಷ್ಟು ಕ್ರಿಯೇಟಿವ್ ಆಗಿ ಮೀನ್ಸ್ ಆಡಿಯನ್ಸ್ನ ಚೇರ್ ಹಿಡ್ದಲ್ಲಿ ಕೂರ್ಸೋಕ್ಕೆ ಟ್ರೈ ಮಾಡೋದನ್ನು ನಾವು ಮಾಡ್ತೀವಿ. ಬಟ್ ಅದು ಮುಂದಕ್ಕಂತೂ ಸೀಸನ್ ವೈಸಲ್ಲಿ ಕೇಳಿದ್ರೆ ಕೊಡ್ತೀವಿ. ಈಗಲೇ ಅದು ಡಿಸೈಡ್ ಮಾಡಿಲ್ಲ.
ಹಾಂ ಸರ್, ನಮಸ್ಕಾರ. ನನ್ನ ಹೆಸರು ರವಿ ಅಂತೇಳಿ. ಈಗ ನಮ್ಮ ಬ್ಯಾನರಲ್ಲಿ ಬಂದು ಹೊಸದಾಗಿ ವೆಬ್ ಸೀರೀಸ್ ಸ್ಟಾರ್ಟ್ ಮಾಡಿರೋದು. ಇಲ್ಲ ಸರ್, ಆ್ಯಕ್ಚುಲಿ ವೆಬ್ ಸೀರೀಸ್ ಅನ್ನೋದು ಇವಾಗ ಇದು ನೋಡೋದಕ್ಕೆ ಅಂತಾನೆ ಜಾಸ್ತಿ ಜನ ಇದ್ರ ಮೊರೆನೇ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಬೇಕಾಗಿರೋ ಕಂಟೆಂಟ್ನಾಗ ಮಾತಾಡಿ, ಡಿಸ್ಕಷನ್ ಮಾಡಿ ಮಾಡೋ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್. ಆಸ್ ಯೂಶುವಲ್ ಎಲ್ಲರಿಗೂ ಖುಷಿನೇ ಆಗುತ್ತೆ. ಅದು ಇದು ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಡಿಸ್ಕಷನ್ ಮಾಡಿ, ನಾನು, ಪ್ರಶಾಂತ್ ಅಣ್ಣ ಎಲ್ಲ ಡಿಸ್ಕಷನ್ ಮಾಡಿ ಮಾತು ಮಾಡೋದು. ಥಿಯೇಟ್ರಿಕಲ್ ಆಗಿ ಬೇರೆ ಸಬ್ಜೆಕ್ಟಲ್ಲಿ ಮಾಡಿದೀವಿ ಸರ್. ಆ್ಯಕ್ಚುಲಿ ವೆಬ್ ಸೀರೀಸ್ನ ಬಂದು ಸೀರೀಸ್ ಸೀರೀಸ್ ಮುಖಾಂತರ ತಗೊಂಡು ಬೇರೆ ಥರ ನಾವು ಪೋರ್ಟ್ರೇ ಮಾಡಿ ತೋರ್ಸೋಣ ಅನ್ನೋ ಒಂದು ಇದರಲ್ಲಿ ವೆಬ್ ಸೀರೀಸ್ನ ಮಾಡಿ ಟ್ರೈ ಮಾಡ್ತಾ ಇದ್ದೀವಿ. ಭರವಸೆ ಸರ್, ಹೊಸ ಮುಖಗಳು ಅಂತಂದ್ರೆ ಆಲ್ರೆಡಿ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇರೋರೇನೇನೆ. ಒಂದು ಅವಕಾಶ ಅವ್ರಿಗೂ ಕೊಟ್ಟು ನಾವು ಒಂದು ಗುರುತಿಸ್ಕೊಳೋಣ ಅನ್ನೋ ಒಂದು ಇದರಲ್ಲಿ. ರಿಸ್ಕ್ ಎಲ್ಲ ಏನಿಲ್ಲ ಸರ್, ಕಂಟೆಂಟ್ ಮೇಲೆ ನಮಗೆ ನಂಬಿಕೆ ಇದೆ, ಮಾಡೋ ಪ್ರಯತ್ನದಲ್ಲಿ ಇದ್ದೀವಿ. ರಿಸಲ್ಟ್ ಆಮೇಲೆ ನೋಡ್ಬೇಕು ಸರ್ ಏನಾಗುತ್ತೆ.
ಇವತ್ತು ಪುರುಷೋತ್ತಮ ಅವರು ಐರಾ ಲೋಗೋ ಲಾಂಚ್ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಬಹಳಷ್ಟು ಒಂದು ಸಂತಸದ ವಿಷಯ ಅಂತ ಹೇಳ್ಬೋದು. ಅವರು ಈ ಇಂಡಸ್ಟ್ರಿಯಲ್ಲಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಬಹಳಷ್ಟು ಒಂದು ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ರವಿಚಂದ್ರನ್ ಸರ್ ಜೊತೆ ಅವ್ರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ಜೊತೆಲಿ ಇರೋರ್ಗೆ ಗೊತ್ತು. ಅವರು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಿಜವಾಗ್ಲೂ ಬಹಳಷ್ಟು ಖುಷಿ ಆಗುತ್ತೆ ನನಗೆ. ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the best. ಅವ್ರು ಬಹಳಷ್ಟು ಸಕ್ಸಸ್ ಅನ್ನ ಕಾಣಲಿ ಅಂತ ನಾವೆಲ್ಲರೂ ಈ ಮೂಲಕ, ಅಂದ್ರೆ ಸ್ನೇಹಿತರಾಗಿ ನಾವೆಲ್ಲರೂ ಈ ಮೂಲಕ ಅವ್ರಿಗೆ ಶುಭಾಶಯಗಳನ್ನ ಕೋರ್ತೇವೆ. ಒಳ್ಳೇದಾಗ್ಲಿ, all the best Purushottam, God bless you, all the best.
Basically theatre artist. ತುಂಬಾ ಖುಷಿ ಆಗೈತೆ ನನಗೆ. ಇದಕ್ಕಿಂತ ಮುಂಚೆ ಒಂದು ಸಿನಿಮಾದಲ್ಲಿ ಮಾಡಿದೀನಿ, ಉರುಗಂ PS ಅಂತ ಅಂದ್ಬಿಟ್ಟು. ಇವಾಗ ಹಿಂದಿಯಲ್ಲೂ ಕೂಡ ಅಭಿನಯ ಮಾಡ್ತಾ ಇದ್ದೀನಿ. ನನಗೆ ಈ ಟೀಮ್ ಜೊತೆ ವರ್ಕ್ ಮಾಡೋಕೆ ತುಂಬಾ ಖುಷಿ ಆಗುತ್ತೆ. ಡೈರೆಕ್ಟರ್ ಸರ್ ಬಂದು ಪವನ್ ಅಂತ ಅಂದ್ಬಿಟ್ಟು. ಒಂದು ಹಾರರ್ ಆಗಿದೆ, ಹಾರರ್ ಕಂಟೆಂಟ್ ಸಿನಿಮಾ ತುಂಬಾ ಡಿಫ್ರೆಂಟ್ ಆಗಿದೆ. ಹಾರರ್ ಅಲ್ಲಿ ನಾರ್ಮಲ್ ಆಗಿಲ್ಲ, ಒಂದು ವಿಭಿನ್ನವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇವಾಗ ಹೆಂಗ್ ಸಪೋರ್ಟ್ ಮಾಡ್ತಿದ್ದೀರಾ, ಮುಂದೆ ಸಿನಿಮಾ ರಿಲೀಸ್ ಆದಾಗ್ಲೂ ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸಂಜನಾ ನಾಯ್ಡು ಅಂತ. ಇವತ್ತು ನಾವು ಹೊಸದಾಗಿ ಸಿನಿಮಾ ಶುರು ಸಾರಿ ಸೀರೀಸ್ ಶುರು ಮಾಡ್ತಾ ಇದ್ದೀವಿ. ಇಷ್ಟು ದಿನ ಸಿನಿಮಾ ಮಾಡ್ತಾ ಇದ್ವಿ, ಇದೇ ಮೊದಲನೇ ಸತಿ ಒಂದು ಸೀರೀಸ್ ಮಾಡ್ತಾ ಇದ್ದೀನಿ. ತುಂಬಾ ಖುಷಿಯಾದ ವಿಚಾರ, ಇವತ್ತು ಶುರು ಆಗ್ತದೆ series. So something like when ನಾವು ಚೈಲ್ಡ್ಹುಡ್ ಇದ್ದಾಗ ಸೀರಿಯಲ್ ಮಾಡ್ಕೊಂಡ್ ಬರ್ತಾ ಇದ್ವಿ, ಆಮೇಲೆ ಸಿನಿಮಾ ಮಾಡಿದ್ವಿ. ತುಂಬಾನೇ ಗ್ಯಾಪ್ ಇತ್ತು ಸೀರಿಯಲ್ ಬಿಟ್ಟಾದ್ಮೇಲೆ. ಇವಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತದೆ. ಅದು ಎಪಿಸೋಡ್ಸು ಅಂಡ್ ಟೋಟಲ್ ಒಂದು 4 ಕಂಟೆಂಟ್ ಮಾಡ್ತಾ ಇದ್ದಾರೆ, ಒಂದೇ ಸ್ಟ್ರಕ್ಚರ್ ಮಾಡ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿದೆ, ಒಳ್ಳೆ ಸೋಷಿಯಲ್ ಕಂಟೆಂಟು, ಅದ್ರ ಜೊತೆಗೆ ತುಂಬಾ ಸೋಷಿಯಲ್ ಅವೇರ್ನೆಸ್ ಕೂಡ ಇದೆ. It's something happy to work this kind of team. And Pavan director ಅವ್ರ ಜೊತೆನೂ ವರ್ಕ್ ಮಾಡೋದಕ್ಕೆ ಒಂದು ಒಳ್ಳೆ ಅಪರ್ಚುನಿಟಿ ಸಿಕ್ತು, ತುಂಬಾ ವರ್ಷದಿಂದ ಗೊತ್ತು. So this is I really very glad. And ನಿಮ್ಮೆಲ್ಲಾರ್ದು ನಮಗೆ ಬ್ಲೆಸ್ಸಿಂಗ್ ಬೇಕು ನಮ್ಮ ಇಡೀ ತಂಡಕ್ಕೆ ಅಂತ ಕೇಳ್ಕೊಂತೀನಿ. ನನ್ನ ಪಾತ್ರ ಇದರಲ್ಲಿ CBI character ಮಾಡ್ತಾ ಇದ್ದೀನಿ. ಒಂದು team total like investigation character ತುಂಬಾ ಅದ್ಭುತವಾಗಿದೆ. ಅದೇ ಹೇಳ್ದಂಗೆ ಲೈಕ್ ಸೋಷಿಯಲ್ ಅವೇರ್ನೆಸ್ ಇದೆ. ಅಂಡ್ ಈಗ ನಡೀತಿರೋ ಟ್ರೆಂಡ್ಗೆ ಏನ್ ಬೇಕೋ content, it's very awesome. So ನಿಮ್ಗೆಲ್ಲರಿಗೂ ಹ್ಯಾಪಿ ಆಗುತ್ತೆ ಅನ್ಕೊಂಡಿದೀವಿ. ಅತಿ ಶೀಘ್ರದಲ್ಲಿ ನಿಮ್ ಮುಂದೆ ಬರ್ತೀವಿ. ಸೊ ದಯವಿಟ್ಟು ನೀವೆಲ್ಲ ಬ್ಲೆಸ್ ಮಾಡಿ ನಮ್ಮ ಇಡೀ ತಂಡಕ್ಕೆ ಅಂತ ಕೇಳ್ಕೊಂತೀನಿ. Thank you.
Vishal Sampangi.
ಏನು ಕ್ಯಾರೆಕ್ಟರ್ ಮಾಡ್ತಾರೆ?
ಸರ್, ನೆಗೆಟಿವ್ ರೋಲ್ ಕೊಟ್ಟಿದ್ದಾರೆ, ವಿಲನ್ ಕ್ಯಾರೆಕ್ಟರ್.
ಬೇರೆ ಎಲ್ಲ ಯಾವ್ದಾದ್ರು ಮಾಡಿದ್ದೀರಾ ಫಿಲಮಲ್ಲಾಗಲಿ ಅಥವಾ?
ಒಂದು ಮಾಡ್ತಾ ಇದ್ದೀನಿ, the end ಅಂತ. ಅದ್ರಲ್ಲಿ ಮಾಡಿದ್ದೀನಿ ಆಲ್ರೆಡಿ, ಅದು ಇನ್ನೂ ಹೊರಗಡೆ ಬಂದಿಲ್ಲ.
ಓಕೆ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ.
ನನ್ನ ಕ್ಯಾರೆಕ್ಟರ್ ಬಗ್ಗೆ ನನ್ನ ಡೈರೆಕ್ಟ್ರೇ ಇನ್ನೂ ಏನು ಹೇಳಲಿಲ್ಲ ಸ್ಟೋರಿ ಬಗ್ಗೆ.
ಜಸ್ಟ್ ಬಂದು ಆ್ಯಕ್ಟ್ ಮಾಡ್ತಾ ಇದ್ದಾರೆ.
ಹೌದು.
ಓಕೆ.
ಸರ್, ರಘು ಅಂತೇಳಿ. ಪವನ್ ಅವರು ನಮಗೆ ತುಂಬ ವರ್ಷದಿಂದ ಸ್ನೇಹಿತರು. ಈ ಒಂದು ಕಂಟೆಂಟ್ ಮಾಡ್ತೀನಿ ಅಂತ ಅಂದಾಗ ಸರಿ ಆಯಿತು ಮಾಡಿ ಸರ್ ಅಂತ. ಬಟ್ ಅವ್ರ ಮೇಲೆ ನಂಬಿಕೆ, ಸ್ಟೋರಿ ಹೇಗಿದೆ ಏನು ಅವೆಲ್ಲ ನಾವೇನು ಕೇಳೋಕೆ ಹೋಗಲ್ಲ, ಯಾಕೆಂದರೆ ತುಂಬ ಟ್ಯಾಲೆಂಟೆಡ್ ಪರ್ಸನ್ನು. ಮೊದಲೇ ಇನ್ನೊಂದು ಅವ್ರ ಜೊತೆ ಕಾಂಬಿನೇಷನ್ ಇನ್ನೊಂದು ಸಿನಿಮಾ ಮಾಡ್ತಾಯಿದ್ದೀವಿ. ಸೊ ಹಂಗಾಗಿ ಸೊ ಗುಡ್ ಡೈರೆಕ್ಟ್ರು, ಅದನ್ನು ನಾನು ಹೇಳಬಲ್ಲೆ. ಯಾಕೆಂದ್ರೆ ತುಂಬ ಒಂದು 12-13 ವರ್ಷದ ಸ್ನೇಹಿತರು. ಅವರ ಆ ನೇಟಿವಿಟಿ, ಅವ್ರ ಕಲ್ಚರ್ ಮತ್ತು ಅವ್ರು ಯಾವಾಗಲೂ ಸಿನಿಮಾ ಬಗ್ಗೆ ಈ ಥರ ಇರಬೇಕು, ಆ ಥರ ಇರಬೇಕು ಅಂತ, ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು, ಒಂದು ಒಳ್ಳೆ ಇದು ಮಾಡಬೇಕು ಅಂತ ಹೇಳ್ತಿರ್ತಾರೆ. ಸೊ ಹಂಗೆ ಅವ್ರ ಮೇಲೆ ನಂಬಿಕೆ, ಅವ್ರ ನಂಬಿಕೆ ಮೇಲೆ ಸಿನಿಮಾ ಮಾಡ್ತಿದ್ದೀವಿ.
ಸರ್, ಪವನ್ ಭಾಳ ಆತ್ಮೀಯ ಸ್ನೇಹಿತ ಹಾಗೂ ಒಳ್ಳೆ ನಿರ್ದೇಶಕ, ಒಳ್ಳೆ ಪ್ರತಿಭಾವಂತ. ಭಾಳ ಬೇಗ ಬರಬೇಕಾಗಿತ್ತು ಇಂಡಸ್ಟ್ರಿಗೆ ಅವರು, ಭಾಳ ಲೇಟಾಗಿ ಬಂದಿದ್ದಾರೆ. ಬಟ್ ಆದರೂ ಸಹ ನಿಜವಾಗ್ಲೂ ಹೇಳ್ತೀನಿ, ಭಾಳ ಅದ್ಭುತವಾದಂಥ ಕೆಲಸಗಾರ. ಅದರಲ್ಲೂ ನಮ್ಮ ರವಿ ಭಾಳ ಒಳ್ಳೆ ನಾಯಕ ನಟ. The end ಅನ್ನೋ ಸಿನಿಮಾದಲ್ಲಿ ಭಾಳ ಅದ್ಭುತವಾದಂಥ ಒಂದು ಪಾತ್ರನ ಮಾಡಿದ್ದಾರೆ. ಏನು ಇವತ್ತು ವೆಬ್ ಸೀರೀಸ್ ಅಂತಾನೆ ವೆಬ್ ಸೀರೀಸ್ ತೆಗಿತಾ ಇದ್ದಾರೆ. ಭಾಳ ಅದ್ಭುತವಂತ ಟೈಟ್ಲು. ನಿಜವಾಗ್ಲೂ ಹೇಳ್ತೀನಿ, ಜನರ ಮನ ಮುಟ್ಟುವಂಥ ಕೆಲಸ ನಮ್ಮ ನಿರ್ದೇಶಕರು ಮಾಡ್ತಾರೆ ಹಾಗೂ ಎಲ್ಲ ಕಲಾವಿದರುಗಳು ಮಾಡ್ತಾರೆ ಅಂತ ನಾನಾದರೂ ಭಾವಿಸ್ತೀನಿ. ಈ ತಂಡಕ್ಕೆ ಶುಭವಾಗಲಿ ಅಂತ ನಾನು ಶುಭ ಕೋರ್ತೀನಿ.